ಇವನು ಆಗ್ಲೇ ಎದ್ನನ, ಎದ್ದ ಬಿಡ್ತಾನ. ಒಂದಿಟ್ಟು ಏನಾರ ಮಲಗಿಸ್ ಬಂದು ಏನಾರ ಮಾಡು ನನ್ನ ಎದ್ದ ಬಿಡ್ತಾನ ನೋಡು. ಆ ಏನ ಗೀತವನ್ ಮಗ ಎದ್ನನ? ಹ್ಮ್ ಅತ್ತೀರ ಅತ್ತೀರ, ಈಗ ನಾ ತೋರ್ಸಕತ್ತಿರೋದು ಒಂದು ಆರೇಳು ತಿಂಗಳ ಆಗ್ ಆಗಿದ್ಮೇಲೆ ಸ್ಟೋರಿ. ಆಗಲೇ ಒಂದು ಚೂರು ಚೂರು ಮಕ್ಳು ದೊಡ್ಡವಾಗ್ಯಾರ, ಮಕ್ಳಿಗಾಗಲೇ ಹೆಸರು ಇಟ್ಟಾರ. ಮತ್ತೆ ಯಾರು ಕನ್ಫ್ಯೂಷನ್ ಆಗಬೇಡ್ರಿ. ಗೀತಾ ತವ್ರ ಮನೆಗಿದ್ಲು, ಯಾವಾಗ ಬಂದ್ಲು ಅಂತ ಹೇಳಿ. ಗೀತಾ ತವ್ರ ಮನೆಯಿಂದ ಗಂಡ ಮನೆಗೆ ಬಂದಾಳ. ಸಂಗೀತಾನು ಗಂಡ ಮನೆಗೆ ಇದ್ಲು, ಗಂಡ ಮನೆಗೆ ಆದಾಳ. ಅವ್ರಿಗೆ ಪೃಥ್ವಿಕ್ಕು ರಿತ್ವಿಕ್ಕು ಅಂತ ಹೇಳಿ ಹೆಸರಿಟ್ಟಾರ.
ಅದ್ಕೆ ಮರ ಇವ ಪೃಥ್ವಿಕ್ ಎದ್ದಾನ್ರಿ, ಅದಕ್ಕೆ ಅವು ತುಗಾಕತ್ತಾಳ. ಆ, ರಿತ್ವಿಕ್ ಮಕ್ಕೊಂಡಾನ್ರಿ.
ಓ, ನಾನೆಲ್ಲೇ ರಿತ್ವಿಕ್ನ ಎದ್ನನ ಅಂತಂದು ನಾನು ಅನ್ಕೊಂಡು ಮತ್ತೆ ಅತ್ತಿಯರ್ದಾರನ ಇಲ್ಲ ಅಂತ ಅನ್ಕೊಂಡೆ. ಆತ್ ಬಿಡಪ್ಪ. ಈ ಕೆಲುಗಳ ಇಲ್ಲನ ಗೀತಾ?
ಗೀತಾ ಅದಾಳ್ರಿ, ಕಿ ಜಳಕಕ್ ಹೋಗ್ಯಾಳ್ರಿ. ನಾನ ತುಗಾಕತ್ತಿದ್ದೆ, ನನ್ ಫೋನ್ ಬಂದಿತ್ತಂತೇಳಿ ಹೊರಗೆ ಹೋಗಿದ್ನೆ. ಅಷ್ಟರಂತ್ಲಿ ಇವ ಎದ್ದು ಅಳಕತ್ತ, ಅದಕ್ಕ ಮತ್ತ ನೋಡಕ ಹೋದ್ಲು ಅವ್ವ. ಅಣ್ಣ ಹೋದ್ನನ್ರಿ ಫ್ಯಾಕ್ಟ್ರಿಗೆ?
ಹ್ಮ್ ಅವ್ರು ಮುಂಜಾನೆ ಲಘುನ ಹೋಗ್ತಾರ. ಅದೇ ಫ್ಯಾಕ್ಟ್ರಿದು ಬಸ್ ಬರುತ್ತಲ್ಲ, ಲಘು ಬಂದ್ಬಿಡುತ್ತ, ಅದಕ್ಕೆ ಹೋದ್ರು. ನನಗ ಈ ಚಳಿ ಐತಲ್ಲ ಈಗ, ಇದು ಇದ್ರಾಗ ಒಟ್ಟ ಎದ್ದೇಳಕ ಆಗ್ಲಿಲ್ಲ. ಅತ್ತಿಯರ ಅದಕ್ಕೆ ಏನಾರ ಮಾಡ್ತೀನಿ ಬಿಡವ, ನೀನ್ ಎದಕ್ಕೆ ತ್ರಾಸ ಮಾಡ್ಕೋತಿದ್ದೆ ಅಂತ ಹೇಳಿ ಅವರಿಗೆ ಚಪಾತಿ ಮಾಡಿ ಕಟ್ಕಾಶಾರಂತ. ನಾನು ಈಗ ಎದ್ದು ಜಕ ಮಾಡಿ ಬಂದಿ ನೋಡ್ರಿ. ಇವ್ನ್ ಮಾಡಿಸ್ಬೇಕಂದೆ ಅತ್ತಿಯರ್ ಬೇಡ ಅಂದ್ರು. ರಿತ್ವಿಕ್ಕನ್ನ ಒಂದ್ ಸ್ವಲ್ಪ ಮಕ್ಕೊಳ್ಬಿಡು, ಮಕ್ಕೊಂಡಿರ್ತಾನವ, ಈ ಬೇಕಾದ್ರೆ ಸಂಜೆ ಗಡ್ಸಾಗ ನಾವು ಮಾಡ್ಸೋಣ ಅಂತ, ಇಲ್ಲ ಬಿಸಿಲು ಬಿದ್ದ ಮ್ಯಾಗಾರ ಮಾಡ್ಸೋಣ ಅಂದ್ರು. ಹಂಗಾಗಿ ಸುಮ್ಮನಾದೆ. ಆತು, ನಿಂದೇನ್ರಿ ಕೆಲ್ಸ ಇದ್ರೆ ಮಾಡಿ ಹೋಗು.
ರೀ, ನೀವು ಬರೋ ಮುಂದಾಗ ಅವಂಗ ಅವು ಸಣ್ಣ ಸಣ್ಣ ಚಡ್ಡಿ ಬರ್ತಾವ ನೋಡ್ರಿ, ಅವನ್ ತಗೊಂಬರ್ರಿ. ಅವು ನೂರು ರೂಪಾಯಿಗೆ ಎರಡು ಮೂರು ಹಂಗೆ ಇರ್ತಾವ ಸಣ್ಣ ಮಕ್ಕಳು. ಇವು ಎಷ್ಟು ಹುಚ್ಚಿ ಒಯ್ತಾರ ಗೊತ್ತಾನೆ, ಇಬ್ರು ಇಬ್ರಿಗೂ ಸಾಕಾಗಲ್ಲ, ಇಬ್ರಿಗೂ ತಂದ್ಬಿಡ್ರಿ. ಆಮೇಲೆ ಪಾಪ ಗಂಗಮ್ಮಜ್ಜಿನೂ ಆ ಬಟ್ಟೆ ಒಗದು ಒಗದು ಸಾಕಾಗಿತ್ತವ ಅಂತಾರ. ಅದಕ್ಕೆ ಮಿಷಿನ್ ಐತ್ ಖರೆ, ಇವ್ನ ಎಲ್ಲಿ ಹೇಲರ್ ಬಿ ಮಿಷಿನ್ ಹಾಕ್ತೀರಿ, ಹೌದಿಲ್ಲ? ಅದಕ್ಕೆ ಒಂದೆರಡು ಚಡ್ಡಿನ ತರ್ರಿ. ಈ ಮಳಿ ಬರೋದಕ್ಕೂ ಈ ಜಿಟಿ ಜಿಟಿ ಅನ್ನೋದಕ್ಕೂ ಆ ಈ ಹುಚ್ಚಿ ಒಯ್ಯೋದಕ್ಕೂ ತಂಪಾಗ್ಬಿಡುತ್ತೆ ಹುಡುಗರಿಗೆ. ಆಮೇಲೆ ಅತ್ತಿಯರ್ ನೋಡಿದ್ರೆ ಒಟ್ಟ ಡೈಪರ್ ಹಾಕ್ಸ್ಕೊಡುದಿಲ್ಲ. ಅದಕ್ಕೆ
ಹ್ಞೂ, ಒಂದು ನಾಲ್ಕು ಜಾಸ್ತಿನ ತಂದು ಬಿಡಪ್ಪ. ಅವಂಗ ಒಂದು ನಾಲ್ಕು, ಇವಂಗ ಒಂದು ನಾಲ್ಕು. ಯಾಕಂದ್ರೆ ಇಬ್ರು ಕಾಂಪಿಟೇಷನ್ ಬಿದ್ದು ಬಿಡ್ತಾರ ಹುಚ್ಚಿ ಅದ್ರಾಗ ಆಮೇಲೆ ಹೇಳೋದ್ರಾಗ. ಅದಕ್ಕೆ ಬರ್ತಾ ತಗೊಂಬ. ಆಮೇಲೆ ಅವು ಇವು ಕಾಲಿಗೆ ಅವು ನೋಡು, ಇವರಿಗೆ ಉಂಡಿ ಪಂಡಿ ಮಾಡ್ಕೊಡಕ ದ್ರಾಕ್ಷಿ ಗೋಡಂಬಿ ಏನೂ ಇಲ್ಲ, ಹಂಗ ತಗೊಂಬ. ಏನು ಅತ್ತೀರ ಮಕ್ಕೊಂಡೇನ್ರಿ ರಿತು? ಕಣ್ಣಾಗ ನಿದ್ದೈತಿ, ಯಾಕೆ ಮಕ್ಕೊಳ್ಳಿ ಅಂತಂದು ನಾಟಕ ಮಾಡ್ತಾನ. ಅದಕ್ಕೆ ಮತ್ತೆ ಒಂದಿಟ್ಟು ತೂಗಿದ ಮ್ಯಾಗ ಸ್ವಲ್ಪ ಹಂಗ ಮಕ್ಕೊಂಡ ನಾ ಬಂದೆ ಹೊರಕ. ಅಲ್ಲ, ನೀವಿಬ್ರು ಏನು ಜಳಕ ಮಾಡಿ ಒಂದು ಸ್ವೆಟರ್ ಹಾಕೊಂಡಿಲ್ಲ, ಏನಿಲ್ಲ, ಇಷ್ಟು ತಂಡಿಗಾಳ ಐತಿ, ಅಲ್ಲಿ ಹೊರಗೆ ನೋಡಿದ್ರೆ ಶಿಳ್ಳುಗಾಳಿ ಬಡ್ಕೊಳತ್ತ. ಇಬ್ರು ನೀವು ಅಲ್ವಾ ಗೀತಾ, ನಿನಗೆ ಹೆಸರು ಹೇಳಿ ನೀ ಆ ಕರಿ ಜಂಪರ್ ಹಾಕ್ಯಬೇಡ ಅಂತಂದು ಏನ್ ಹೇಳಿದ್ರು ಕೇಳಿದ್ರು ನೀನಂತ್ರ. ಆ ನಿನ್ನ ನೀ ಮಾಡ್ತೇನೆ ಹೇಳಿನಿಲ್ಲ, ನೆದರಾಗುತ್ತವ, ಕರಿ ಬರಿದ್ ಹಾಕೋಬೇಡ, ಹಾಕೊಳ್ಳಬಾರ್ದು, ಮೊದ್ಲು ಬಿಚ್ಚಿ ಬೇರೆ ಹಾಕೊಂಬೋಗು, ಇಲ್ಲ ಮ್ಯಾಗ ಒಂದ್ ಸ್ವೆಟರ್ ಹಾಕೊಂಬೋಗು. ನೀನು ಹೋಗವ ಸಂಗೀತ. ಇಬ್ಬರಿಗೂ ಸಣ್ಣ ಹುಡ್ರ ಬಿಟ್ರ ಇವ್ರು, ಹೇಳ್ಬೇಕ್ ಹಾಗ ಒಂದ ಸಮನ.
ಹೋಗ್ರಿ ಇಬ್ರು ನಿಂತಿರಲ್ಲ, ಅಷ್ಟ್ ಹೇಳ್ತಾಳವ್ವ, ಮಕ ಮಕ ನೋಡ್ಕೊಂಡ್ ನಿಂತಿರಲ್ಲ. ಹೋಗ್ ಸರ ಸರ್ ಸ್ವೆಟರ್ ಹಾಕೊಂಬರ್ರಿ.
ಗಂಗಾವ್ಗೆ ಹೇಳಿದ್ನ್ಯಾನ ಬಾರವ ಒಂದಿಟ್ಟು ಎರೆದು ಪರೆದು ಮಾಡು ಅಂತಂದು ನೋಡ್ಬೇಕು. ಈಕಿ ಯಾಕ ಮಲ್ಲವನು ಬಂದಿಲ್ಲ ಯಪ್ಪ ಇವತ್ತು? ಹೇಳು ಅಡ್ಗೆ ಮಾಡಿ ಕೊಡಕ ನಾನ ಮಾಡೀನಿ ಸುರೇಶಿಗ. ನಿಂತ್ಕೊಂಡು ಚಪಾತಿ ಮಾಡತ್ಲಿಗನ ಕಾಲು ಚವ ಚವ ಅನ್ನಕತ್ತವು. ಆಗದಲ್ಲ ನೋಡಿ, ವಯಸ್ಸಾಗೈತಿ, ಮೊಣಕಾಲು ಆಗ ಜೈ ಅಂತವು.
ಕುಂದ್ರ ಬೇಯವ್ವ, ಕುಂದ್ರ ಒಂದಿಟ್ಟು. ಮಾಡ್ತಿರ್ತಾರ ಅವ್ರಿಗೆ ಏನ್ ದೊಡ್ಡರಾಗ ಇರ್ತಗೋ ಕೂಸು, ಇವ್ರ ಮಾಡ್ಬೇಕಂತೇನಿಲ್ಲ. ಮತ್ ಮಲ್ಲಮ್ಮಜ್ಜಿ ಬಂದಿಲ್ಲ ಅಂದ್ರ ನೀ ಮಾಡಕ್ ಹೋಗ್ಬೇಡ. ಇಬ್ರು ಆಗ್ಲೇ ಆರಾರು ತಿಂಗಳು ಏಳೇಳು ತಿಂಗಳದಾಗ್ಯಾರೀಗ ನಡೀತಿ ತಗೋ, ಮಾಡ್ತಾರ.
ಹ್ಮ್ ನೋಡವ ಈಗ ನಿಮಗ ಚಾಟ. ನಾನು ಮುಂಜಾನೆ ಎದ್ದು ಪಾಪ ಆಕಿ ಎಲ್ಲಿ ಮಾಡಿಕೊಡ್ತಾಳ ಗಂಡಗ? ನೀರ ತಣ್ಣೀರ ಕೈ ಇಟ್ರೆ ಎರಡು ಹುಡುಗರ್ಗು ನೆಗಡಿ ಗಿಗಡಿ ಆಗಿಗಿತ್ತಂತಂದು ಇಬ್ಬರನ್ನು ತಣ್ಣೀರು ಮುಟ್ಸೋದಿಲ್ಲ. ಏಟ್ ಕಷ್ಟ ಆದ್ರೂ ಮೊಣಕಾಲು ನೋದ್ರೂ ನಾ ಮಾಡ್ತೀನಿ. ನಿಮ್ದು ಆರೋಗ್ಯದ ನೀವು ನೋಡ್ಕೊಳ್ಳಲ್ಲ ಅಂದ್ರೆ ಹೆಂಗೆ ಹೇಳು? ನಿಮ್ಮ ಅತ್ತಿಯರ ಒಂದಿಷ್ಟು ನನಗೂ ನೈಟಿ ಅವು ಬೇಕಾಗಿದ್ದು ರೀ. ಹೋಗ್ಲೇನ್ರಿ ಹೊರಗ? ಒಟ್ಟ ಹೊರಗ ಕಳ್ಸಿಲ್ಲ. ನಂಗೂ ಮನೆ ಆಗಿದ್ದಿದ್ದು ಒಂಥರ ಆಗ್ಬಿಟ್ಟೈತಿ. ಅವು ಹುಡುಗನ್ ನೋಡ್ಕೊ ಮನೆ ಆಗಿರು, ಹುಡುಗನ್ ನೋಡ್ಕೊ ಮನೆ ಆಗಿರು, ಫೋನ್ ನೋಡು, ಬ್ಯಾಸರ ಆಗತ್ತ. ಅತ್ತಿಯರ ನನಗೂ ನೈಟಿ ಪೈಟಿ ಏನೂ ಇಲ್ರಿ, ನಂಗೂ ಬೇಷ್ ಆಗೋದಲ್ಲ, ಅದಕ್ಕೆ ನಾನು ಹೋಗಿ ತೊಗೊಂಬರ್ತೀನಿ ರೀ ಅತ್ತಿಯರ. ಇವ್ರಿಗೆ ಹೇಳಿದ್ರಿ ಇವ್ರು ಎಂತೆಂಥವರ ತೊಗೊಂಬರ್ತಾರ. ಮನ್ ಪಾಲಿಶ್ ಅಂತಂದಾರ, ಏನೂ ಉಪಯೋಗ ಇಲ್ಲ. ಅವು ಒಂದು ದಿನಕ್ಕೂ ಹಾಕ್ಕೊಳಕ್ ಆಗ್ಲಿಲ್ಲ ನನಗೆ, ಚರ್ ಚರ್ ಸೌಂಡ್ ಮಾಡ್ತಾವು. ಅದಕ್ಕೆ ಅತ್ತಿಯರ ಹೊಕ್ಕಿವ್ರಿ. ನಾನು ನಿಮ್ಮನ್ನ ಹೋಗಕ್ ಬೇಡ ಅನ್ನೋದಿಲ್ಲ. ಚಂದಾಗ ಕಾರ್ ಗಿರ್ನ್ಯಾಗ ಬೆಚ್ಚ ಕುತ್ಕೊಂಡು ಹೋರಿ. ಆಮೇಲೆ ಅಲ್ಲಿ ಹೋದಲ್ಲೇ ಐಸ್ ಕ್ರೀಮ್ ತಿನ್ನೆ, ಜ್ಯೂಸ್ ಕುಡ್ನೆ, ಇಂಥವು ಮಾಡ್ತೀರಿ ನೀವು. ಆಮೇಲೆ ಇಲ್ಲಿ ಹುಡುಗರಿಗೆ ತ್ರಾಸು ನೋಡಿ. ಇಲ್ಲ ಮೊನ್ನೆ ಈಕಿ ಒಂದಿಟ್ಟು ಆಸೆಗೆ ಬಿದ್ದು ನಾನು ಮಾಡಿ ಇವ್ರಿಬ್ರಿಗೂ ಇವನ ಮಿರ್ಚಿನ ತಿಂದ್ಲು ನಮ್ಮ ಸಂಗೀತವ. ಏನಾತ್ ನೋಡಿ ಇಲ್ಲ ಅವತ್ತು. ಅದಕ್ಕೆ ಚಿಟ್ಟು ಮುಟ್ಟು ಚಾಟಿ ಹೊಡಿತು ಹುಡುಗ. ಏನ್ ರಾತ್ರೆಲ್ಲ ಹತ್ತು ನಾನು ಎದ್ದು ಕುಂತೀನಿ, ತಾನು ಎದ್ದು ಕೂತಾಳ. ಅದಕ್ಕೆ ಬೇಡ ಹೇಳದ್ ಕೇಳ್ರಿ. ಅವು ಎಂತ ನೈಟಿ ಹೇಳು, ರಮೇಶಿಗ ತರ್ತಾನ. ಅದೇನಂತದ ಮಾಡ್ತೀರಲ್ಲ ವಿಡಿಯೋ ಕಾಲ ವಿಡಿಯೋ ಕಾಲ, ಅದ್ರಾಗ ಹೇಳ್ರಿ ತರ್ತಾರ. ಅತ್ತಿಯಾರ ಅದ್ರಾಗ ಏನು ಗೊತ್ತಾಗತ್ರಿ, ಏನೇನು ಗೊತ್ತಾಗಲ್ರಿ. ಸುಮ್ಮನೆ ಫೋಟೋ ಕಾಣತ್ ನೋಡ್ರಿ, ನೋಡಕ್ಕೆಲ್ಲವೂ ಕಾಟನ್ ಅನ್ ಅನಿಸ್ತೈತಿ. ರಮೇಶಗೂ ಗೊತ್ತಾಂಗಿಲ್ಲ, ಇವ್ರಿಗೂ ಗೊತ್ತಾಂಗಿಲ್ಲ. ಸುಮ್ಮನೆ ರೊಕ್ಕ ಹಾಳು. ಅತ್ತಿಯಾರ ನೀವ್ ಅಂದಂಗ ಕಾರ್ನಾಗ ಹೋಗ್ತೀವ್ರಿ. ಹೆಂಗು ಕಾರ್ ತಗೊಂಡನಲ್ರಿ ರಮೇಶ. ಅತ್ತಿಯಾರ ಅತ್ತಿಯಾರ ಕರ್ಕೊಂಡು ಹೋಗ್ಕಂತೋರ್ರಿ. ನಾನು ಗೀತಾ ರಮೇಶ ಹೋಗ್ತೀವಿ. ಆತ್ರಿ. ಈಗ ನಾವು ನೀವು ಐಸ್ ಕ್ರೀಮು ಜ್ಯೂಸ್ ತಿಂತೀವಂತ ನಿಮ್ಗೆ ಅನುಮಾನ ಅಲ್ಲ. ನಾ ಅಲ್ಲಿ ಏನು ತಿನ್ನಲ್ಲ, ಪಾನಿಪುರಿ, ಮಸಾಲೆ ಪುರಿ, ಬೇಲ್ಪುರಿ ಏನೇನೇನು ತಿನ್ನಲ್ಲ. ಒಂದು ಹೊರಗುಲ್ದು ಏನು ಕಣ್ಣಿತ್ತೂ ನೋಡಲ್ಲ. ನೀವು ಬೇಕಾದ್ರೆ ನೀವು ಬಂದ್ಬಿಡ್ರಿ, ನಾಲ್ಕು ಮಂದಿ ಹೋಗೋಣ. ಅತ್ತಿಯರ ಪ್ಲೀಸ್ ರೀ, ಕಾರ್ ತಗೊಂಡೋಗಿದ್ದೇನು ಅದ್ರ ಕುತ್ಕೊಂಡು ಹೋಗಿಲ್ಲ. ಐ ಎಲ್ಲಾರು ಎಲ್ಲ ಹೊಂತೀರಿ ನನ್ ಬಿಟ್ಟ? ನಾನು ಬರ್ತೀನಿ, ನಾನು ಪಾಪನ್ ಜೊತೆ ನಾನು ಬರ್ತೀನಿ. ಇದು ಆರೇಳು ತಿಂಗಳ ನಂತರ ಆಗಿರೋದ್ರಿಂದ ಪುಟ್ಟಕ್ಕನು ಏನ್ ಬಹಳ ದೊಡ್ಡದಾಗಿ ಬೆಳೆದಿಲ್ಲ, ಸ್ವಲ್ಪ ದೊಡ್ಡಕ್ಕಾಗ್ಯಾಳ ಅಷ್ಟೇ. ಹುಡುಗರು ಲಘು ಲಘು ಬೆಳಿತಾರಲ್ಲ, ಆ ಇದ್ರ ಮೇಲೆ ಸ್ವಲ್ಪ ದೊಡ್ಡಕಿನ್ ಮಾಡಿ ಅಷ್ಟೇ. ಚಿಕ್ಕಪ್ಪ ನಾನು ಕಾನೆ ಬರ್ತೀನಿ, ಚಿಕ್ಕಪ್ಪ ನಾನು ಬರ್ತೀನಿ ಚಿಕ್ಕಪ್ಪ.
ಚಿಕ್ಕಪ್ಪ ಕರ್ಕೊಂಡು ಹೋಗ್ತಾನ ಪುಟ್ಟಕ್ಕ, ಆದ್ರ ಅಮ್ಮ ಬೇಡ ಅಂತ ಹೇಳಕತ್ತಾಳ. ಈಗ ಅಮ್ಮನ ಒಪ್ಪಿಸು, ನಾನು ನೀನು ಅಮ್ಮ ಚಿಕ್ಕಪ್ಪ ಗೀತಾ ಚಿಕ್ಕಮ್ಮ ಎಲ್ರು ಹೋಗೋಣಂತ. ಪಾಪನ್ನು ಕರ್ಕೊಂಡು ಎರಡು ಪಾಪನ್ನು ಕರ್ಕೊಂಡು ಹೋಗೋದು. ಹ್ಮ್
ಯಮ್ಮ ಯಮ್ಮ ಹೋಗಂಬೆ, ಪಾಪನ್ ಕರ್ಕೊಂಡು ಹೊರಗೆ ಹೋಗಂಬೆ. ಯಮ್ಮ ನಾನು ಕಾರ್ನಾಗ ಹೋಗ್ಬೇಕು. ನನ್ ಕಾರ್ ಐತಂದ್ರೆ ನಮ್ಗೆ ಆತರ ಯಾರು ನಂಬವಲ್ರು. ನಿಮ್ದು ಅಲ್ಲದು ಅಂತಾರ, ನಮ್ದು ಕಾರ್ ಐತಂದ್ರೆ ಯಾರು ನಂಬವಲ್ರು. ಯಮ್ಮ ಯಮ್ಮ ಹೋಗನ್ರಿ ಬೇ, ಯಮ್ಮ ಹೋಗನ್ರಿ ಬೇ.
ಹ್ಮ್ ಹ್ಮ್ ಆತ ಹೋಗೋಣ. ಆದ್ರ ನೋಡು ಹೇಳ್ತೀನಿ ಕೇಳು, ನಾನು ಏನಂತೀನಿ ಹಂಗೆ ಕೇಳ್ಬೇಕು. ಅದು ಇದು ಅಂತ ಹಠ ಮಾಡಂಗಿಲ್ಲ. ಸ್ವೆಟರ್ ಹಾಕೋಬೇಕು, ತಲೆ ಕಟ್ಕೋಬೇಕು, ಯಾಕಂದ್ರೆ ಹೊರಗ ಸಿಳ್ಳಗಾಳ ಹೊಡಿತೈತಿ. ಹಂಗಂದ್ರ ಮಾತ್ರ ಅಷ್ಟ್ರು ಹೊರಗೆ ಹೋಗೋದು. ಇಲ್ಲ ನೀವೆಲ್ಲರೂ ಮನ್ಯಾಗಿರ್ರಿ, ನಾನು ರಮೇಶ ಹೋಗಿ ನೈಟ್ ತರ್ತೀವಿ. ಹೆಂಗಂತಿ ಮತ್ತೆ? ಸ್ವೆಟರ್ ಹಾಕೊಂಡು ತಲೆ ಕಟ್ಕೊಂಡು ಬರ್ತೀಯಾ? ಐಸ್ ಕ್ರೀಮ್ ಕೇಳಿದೆ, ಜ್ಯೂಸ್ ಕೇಳಿದ್ನೆ, ಅದು ಇದ್ದಂತ ಏನು ತಂಪಿನ ಪದಾರ್ಥ ತಿನ್ನಂಗಿಲ್ಲ. ಏನ ಪುಟ್ಟಕ್ಕ ವಿಚಾರ ಮಾಡ, ಇಲ್ಲ ಅಂದ್ರೆ ಮತ್ ನೋಡು ಇನ್ನೊಮ್ಮೆ ಖಾರ ಹಚ್ಕೊಡುದಿಲ್ಲ ನಿನಗ. ಏನ ಏ ಪುಟ್ಟಕ್ಕ ಏನು ಇದು ಏನಾತವ?
ಹ್ಮ್ ಆತಾಳ, ನಾನೇನು ಕೇಳುದಿಲ್ಲ, ನಂಗೇನು ಬೇಕಾಗೂ ಇಲ್ಲ. ನಾನು ಕಾರ್ನಾಗ ಬರ್ತೇನೆ ಪಾಪ ಜೊತೆಗೆ. ನಾ ಎರಡು ಪಾಪನ್ನು ಕಕ್ಕೊಂಡ್ ಬರ್ತೇನೆ. ಅಯ್ಯಮ್ಮ ಯಮ್ಮ, ತಲೆ ಕಟ್ಟದ್ ಬಾಡ್ದ, ಸ್ವೆಟರ್ ಹಾಕೊಂತೀನಿ.
ಬ್ಯಾಡ ಬಿಡು, ಹಂಗಂದ್ರೆ ಹೋಗೋದ ಬೇಡ. ಹ್ಮ್
ಹ್ಮ್ ಆತಾಳ, ಸ್ವೆಟರ್ ಹಾಕೊಂಡ್ ತಲೆ ಕಟ್ಕೊಂಡ್ ಬರ್ತೀನಿ. ಹ್ಮ್
ಹ್ಮ್ ಮತ್ತೇನಪ್ಪ ನೀವೆಲ್ಲರೂ ಮಾತ್ಕೊ ಮಾತಾಡ್ಕೊಂಡಿರಿ ಅಂತ ಗೊತ್ತಾತ್ ನನಗ. ಯಾಕಂದ್ರೆ ನೀ ಇಟತ್ತಾದ್ರೆ ಇನ್ನ ಆಫೀಸಿಗೆ ಹೋಗಕ್ ರೆಡಿ ಆಗಿಲ್ಲ. ಹ್ಮ್ ರಜೆ ಹಾಕಿ ಅಂತ ಗೊತ್ತಾಕತ್ತೈತಿ. ಹ್ಮ್ ಆತ್ ನಡಿ, ಎಲ್ಲಾರು ನಾಷ್ಟನೂ ಮಾಡ್ಯಾರ. ಕಾರ್ತಿಗೆ ನಡಿ ಹೋಗುನ್ರಿ ಹೊಸ್ರು. ಹಾ ಬಂದು ಚಂದ ಊಟ ಮಾಡೋಣಂತೆ. ಆಕಿಗೆ ಮಲ್ಲಮ್ಮಜ್ಜಿ ಮತ್ತೆ ಬಂದು ಇಂದಾಳ, ಆಕಿಗೆ ಒಂದಿಟ್ಟು ಹೇಳ, ಮಧ್ಯಾಹ್ನಕ್ಕೆ ಬರ್ಬೇಡವ ರಾತ್ರಿಗೆ ಬಂದ್ಬಿಡು ಅಂತಂದು ಹೊಂಡ್ರಿ. ಮತ್ತೆ ನಿಮ್ಮ ಅಪ್ಪಗೆ ಊಟ ಮಧ್ಯಾಹ್ನಕ್ಕೆ?
ಅದಕ್ಕ ಹೇಳಿದ್ದೇವ, ನಾನು ಎಲ್ಲ ವ್ಯವಸ್ಥೆ ಮಾಡ್ತೀನಿ, ಮಲ್ಲಮ್ಮಜ್ಜಿಗೆ ಹೇಳ್ತೀನಿ, ಅವ್ರು ಅವ್ರ ಮನೆಗಿಂದ ಒಂದು ಕೊಟ್ಟು ಕಳಿಸ್ಬಿಟ್ರಿ ಒಂದಿಟ್ಟು ಬುತ್ತಿನ ಅಂತಂದು. ಅವರು ಅವ ಮೊಮ್ಮಗದಾನಲ್ಲ, ಅವ್ನ ಕೈಯಾಗ ಗಾಡಿ ಮೇಲೆ ಕೊಟ್ಟು ಕಳಿಸ್ತಾರ ಅಪ್ಪಗ. ನಾವು ಅಷ್ಟನತ್ಲೆ ಮಧ್ಯಾಹ್ನ ಅಂತಲೇ ಬಂದ ಬಿಡೋಣಂತ.
ನಂಗೆ ಗೊತ್ತೈತ್ರಲ್ಲ, ನಂಗೆ ಗೊತ್ತೈತಿ, ನೀವು ಹೊಸ್ರು ಮಾತಾಡ್ಕೊಂಡ್ರಿ ನೀವು. ಅದಕ್ಕ ಈಗ ನನ್ನ ಒಪ್ಸಾಕ ಪುಟ್ಟವನ್ನ ಹಿಂದ್ ಬಿಟ್ರಿ ಹೌದಿಲ್ಲ? ನನಗೆ ಗೊತ್ತಾಗೋದಿಲ್ಲನೇ, ನಿಮ್ಕಿನ ಮುಂಚೆ ಹುಟ್ಟಿ ನಾನು ಮುದಿಕೆಗಿನ ತಿರುಗಿ. ಹ್ಮ್ ನಡಿ ನಡಿ ಆ ನಡ್ರಿ, ನಿಮ್ದ ನಡೀಲಿ.
ಅಮ್ಮಗೆಲ್ಲ ಗೊತ್ತಾಗತ್ತೆ ಚಿಕ್ಕಮ್ಮ.
ಸುಮ್ನಿರು, ನಡಿ ನಡಿ ಸ್ವೆಟರ್ಕೊ ನಡಿ. ಸಂಗೀತಕ್ಕ, ಅದ್ ನಿನ್ ಸ್ವೆಟರ್ ಎಲ್ಲಿ ತಗೊಂಡೆ? ಭಾಳ ಚಲೋ ಐತ್ ನೋಡು. ಕರೆಯದ್ ಬ್ಯಾಡ ಅಂತಾರ ಅತ್ತಿಯರು, ನಿಮ್ಮತ್ತ ಕರೆದ್ ಹಾಕೊಂಡಿಯಲ್ಲ. ಟೆಂಗ್ ಟೆಂಗ್. ಅಯ್ಯ ಹೌ ನೋಡ ಸಂಗೀತ, ನಾನ ನೋಡಿಲ್ಲಲ್ಲ ಯವ್ವ. ಅದೇನ ಅಂತಾರಲ್ಲ, ರಾಯರ್ ಕುದ್ರಿ ಬರ್ತಾ ಬರ್ತಾ ಕತ್ತಿಗಿತ್ತಂತ. ಹೋಗ ಬ್ಯಾರೆ ಯಾವ್ದಾರ ಹಾಕೊಂಬ. ಅಲ್ಲನ ಆಕಿ ಚಂದನ್ ಕಲರಿಂದ ಹಾಕ್ಯಂಬಂದಾಳ ಗುಲಾಬಿ ಬಣ್ಣದ್ದು. ನಿನಗೇನೆ ಮತ್ತ ಕರೆದ್ ಹಾಕ್ಯಂಬಂದ್ ನಿಂತಾಳ. ಈಗ ಹೇಳ್ತೀನಿ ನಾನು ಒಟ್ಟ ಕೇಳುದಿಲ್ಲ ನೋಡು. ಈಕಿ ಗೀತಾ ಹೋದಾಳಲ್ಲ ಈಕಿ, ನಿನ್ನನ್ನ ಬಾ ಮಾಡ್ತೀನಿ ಬಾಲೆ ನಿನಗ ಐತ್ ನಿನಗ. ಅತ್ತಿಯರ ನಾನು ನನ್ನ ಹತ್ರ ಕರೆನ ಇಲ್ರಿ ಸ್ವೆಟರ್. ಈಗ ಹೊಕ್ಕಿವಲ್ಲ ಒಂದ್ ಕಲರ್ ಕಲರ್ ಸ್ವೆಟರ್ ತಗೊಂಡ್ಬಿಡ್ತೇನೆ ಆತ್ರಿ. ಬರ್ರಿ ಈಗ ಹೋಗಿರ ಹೋಗುಂಬರ್ರಿ ಮುಂದಕ್ಕ.
ನಾವು ಕಾರ್ನಾಗ ಹೋಗ್ತೀವೋ, ನಾವು ಕಾರ್ನಾಗ ಹೋಗ್ತೀವೋ, ಎಡ್ಡು ಪಾಪ ಕರ್ಕೊಂಡು ಹೋಗ್ತೀವಿ.